ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಹಕ್ಕಿ ಜ್ವರದ ಆತಂಕ ಎದುರಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಚಾಮರಾಜನಗರ ಬೇರೆ ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಕೇರಳ ಕರ್ನಾಟಕ ಗಡಿಯಲ್ಲಿ ಭಾರಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಕೇರಳದಿಂದ ಬರುವಂಥ ಎಲ್ಲ ವಾಹನಗಳಿಗೆ ಸ್ಯಾನಿಟೈಸೇಷನ್ ಮಾಡಲಾಗ್ತಾ ಇದೆ. ಕೋಳಿ ತುಂಬಿಕೊಂಡು ಬರುವಂಥ ವಾಹನಗಳು ಗಡಿಯಲ್ಲಿ ಹಕ್ಕಿ ಜ್ವರ ಇದರ ಬಗ್ಗೆ ಕಟ್ಟೆಚ್ಚರ ವಹಿಸುವಂತೆ ಸಚಿವರು ಸೂಚನೆಯನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಹಕ್ಕಿ ಜ್ವರ ಹರಡದಂತೆ ಎಚ್ಚರಿಕೆಯನ್ನು ವಹಿಸಿದ್ದಾರೆ ಅಧಿಕಾರಿಗಳು. ಚಾಮರಾಜನಗರದಲ್ಲಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಕೇರಳ ಕರ್ನಾಟಕ ಗಡಿಯಲ್ಲಿ ಈಗ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕೇರಳದಿಂದ ಕರ್ನಾಟಕಕ್ಕೆ ಬರುವಂಥ ವಾಹನಗಳಿಗೆ ಸ್ಯಾನಿಟೈಸ್ ಮಾಡಲಾಗ್ತಾ ಇದೆ. ಕೇರಳದಿಂದ ಕರ್ನಾಟಕಕ್ಕೆ ಸಾಕಷ್ಟು ವಾಹನಗಳು ಕೋಳಿ ತುಂಬಿಕೊಂಡು ಬರುತ್ತವೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಸ್ಯಾನಿಟೈಸೇಷನ್ ಮಾಡಲಾಗ್ತಾ ಇದೆ ವಾಹನಗಳಿಗೆ ನೋಡ್ತಾ ಇರ್ಬೋದು. ಇನ್ನೊಂದು ಕಡೆಯಲ್ಲಿ ಸಚಿವರ ಸೂಚನೆಯಂತೆ ಕಟ್ಟೆಚ್ಚರವನ್ನು ಅಲ್ಲಿನ ಜಿಲ್ಲಾಡಳಿತ ವಹಿಸಿರುವಂಥದ್ದು. ಹಕ್ಕಿ ಜ್ವರ ಹರಡದಂತೆ ಮುನ್ನೆಚ್ಚರಿಕೆಯನ್ನು ಅಧಿಕಾರಿಗಳು ವಹಿಸಿಕೊಂಡಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಮೂಲೆಹೊಳೆ ಬಳಿ ತಪಾಸಣೆ ಜೋರಾಗಿ ನಡೀತಾ ಇದೆ.
ಫಾಸ್ಟಾಗಿಲ್ಲ, ಅದಕ್ಕೆ ಚಾನ್ಸ್.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಂದ್ರ, ಗಮನಿಸ್ತಾ ಇದ್ವಿ ಹಕ್ಕಿ ಜ್ವರದ ಆತಂಕ ಎದುರಾಗಿದೆ ಒಂದ್ ಕಡೆಯಲ್ಲಿ. ಇತ್ತ ಚಾಮರಾಜನಗರ ಕೇರಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಅಲ್ಲಿ ಯಾವ ರೀತಿಯಾದಂಥ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಸುರೇಂದ್ರ?
ಹೌದು ಸಂಪತ್, ಏನು ಕರ್ನಾಟಕ ಮತ್ತು ಕೇರಳ ಗಡಿಯನ್ನ ಹಂಚಿಕೊಂಡಿರತಕ್ಕಂಥ ಗುಂಡ್ಲುಪೇಟೆ ತಾಲೂಕಿನ ಮೂಳೆಹೊಳೆ ಚೆಕ್ ಪೋಸ್ಟ್ ನಲ್ಲಿ ನಿತ್ಯವೂ ಕೂಡ ಹತ್ತಾರು ಲಾರಿಗಳಲ್ಲಿ ಕೋಳಿ ಮೊಟ್ಟೆ ಮತ್ತೆ ಕೋಳಿ ಸಾಕಣೆ ನಡೀತಾ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕಕ್ಕೂ ಕೂಡ ಯಾವುದೇ ಅಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆಗೂ ಕೂಡ ಹಕ್ಕಿ ಜ್ವರ ಕಾಲಿಡದಂತೆ ಪಶು ಇಲಾಖೆ ಏನಿದೆ ಇಂದಿನಿಂದ ಪ್ರತಿ ವಾಹನಗಳು ಕೂಡ ಸ್ಯಾನಿಟೈಸರ್ನ ಮಾಡಿದ ನಂತರವೇ ನಮ್ಮ ಜಿಲ್ಲೆ ಒಳಕ್ಕೆ ಬಿಟ್ಕೊಳ್ತಾ ಇದೆ. ಜೊತೆಗೆ ಯಾವುದೇ ಮೊಟ್ಟೆ ಆಗಿರ್ಬೋದು ಮತ್ತೆ ಒಂದು ಹಕ್ಕಿ ಕೋಳಿಗಳನ್ನ ಸಾಗಣೆ ಮಾಡ್ತಿರ್ತಕ್ಕಂಥ ವಾಹನಗಳನ್ನು ಆಗಿರ್ಬೋದು ಪ್ರತಿಯೊಂದನ್ನು ಕೂಡ ತಪಾಸಣೆ ಮಾಡಿಸಿ ಕೇರಳದಿಂದ ಮೊಟ್ಟೆಗಳು ಬಂದ್ರೆ ಜೊತೆಗೆ ಬೇರೆ ತಮಿಳುನಾಡಿನಿಂದ ಕೂಡ ಯಾವ್ಯಾವ ಎಲ್ಲಾ ರೀತಿಯಂತ ವಾಹನಗಳು ಬಂದ್ರು ಕೂಡ ಎಲ್ಲದಕ್ಕೂ ಕೂಡ ಸ್ಯಾನಿಟೈಸರ್ನ ಮಾಡಿ ಹಾಗೂ ಅಲ್ಲಿಂದ ಬರ್ತಕ್ಕಂತ ಕೋಳಿ ತುಂಬಿದ ವಾಹನಗಳು ಜೊತೆಗೆ ಇಲ್ಲಿಂದ ತೆರಳತಕ್ಕಂತ ಖಾಲಿ ವಾಹನಗಳು ಕೂಡ ಸ್ಯಾನಿಟೈಸೇಷನ್ ಮಾಡೇ ಕಳಿಸ್ತಾ ಇದ್ದಾರೆ. ಇನ್ನು ಮೈಸೂರಿನ ಪಶು ಇಲಾಖೆ ಮೈಸೂರಿನ ಜಂಟಿ ನಿರ್ದೇಶಕರಾದಂತಹ ಡಾಕ್ಟರ್ ಶಿವಣ್ಣ ಅವರು ಕೂಡ ಭೇಟಿ ನೀಡಿ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಳ್ಳುವಂತೆ ಇಲ್ಲಿನ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಭಾನುವಾರದಂದು ಅಂದ್ರೆ ನಿನ್ನೆಯಂದು ಮಲೆಮಹದೇಶ್ವರಕ್ಕೆ ಬೆಟ್ಟಕ್ಕೆ ಭೇಟಿ ನೀಡಿದಂತ ಪಶು ಇಲಾಖೆ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಅವರು ಕೂಡ ಹೇಳಿಕೆ ಕೊಟ್ಟಿದ್ರು. ತಮ್ಮ ಎಲ್ಲಾ ಗಡಿಗಳಲ್ಲೂ ಕೂಡ ನಾವು ಕಟ್ಟೆಚ್ಚರ ವಹಿಸ್ತೇವೆ, ಜೊತೆಗೆ ಹಕ್ಕಿ ಜ್ವರ ಕಂಡು ಬಂದಂತ ಏನೇ ಗ್ರಾಮಗಳಿದೆ ಅಲ್ಲಿ ನಾವು ಸೂಕ್ತ ವಿಲೇವಾರಿಯನ್ನು ಕೂಡ ಕೋಳಿಗಳನ್ನ ಸೂಕ್ತ ವಿಲೇವಾರಿಯನ್ನು ಕೂಡ ಮಾಡ್ತಿದ್ದೇವೆ ಅಂತ ಹೇಳಿಕೆ ಕೊಟ್ಟಿದ್ರು ಸಂಪತ್.
Thank you Surendra ತಮ್ಮ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.